Hey friends, welcome back to Bhuvis Prapancha. Friends, ಮಹಾರಾಷ್ಟ್ರದಲ್ಲಿ ಗಣಪತಿ ಚತುರ್ಥಿನ ಬಿಟ್ಟು ಇನ್ನೊಂದು ದಿನಾನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಅದೇನು ಅಂದರೆ holi. ಹೋಲಿಯ ಪ್ರೀವಿಯಸ್ ಡೇ ಇವತ್ತು. ಈ ದಿನ ಹೋಲಿಕಾ ರಾಕ್ಷಸಿಯ ದಹನ ಮಾಡ್ತಾರೆ. ಆಮೇಲೆ ಆ ಬೆಂಕಿಯ ಸುತ್ತ ಪೂಜೆ ಎಲ್ಲ ನಡೆಯುತ್ತೆ. ನಮಗೆ ಮೂರು ಇಲ್ಲಾದ್ರೆ ಐದು ಪ್ರದಕ್ಷಿಣೆ ಹಾಕಿ ಆ ನೀರಿನ ಜೊತೆ ನಾವು ಪೂಜೆ ಮಾಡ್ತೀವಿ. ಆಮೇಲೆ ಏನಾದರೂ ನೈವೇದ್ಯ ನಾವು ಮಾಡಿದರೆ, ಸ್ಪೆಷಲಿ ಈ ದಿನ ಪೂರಂಪೋಳಿ ಅಂದರೆ ಹೋಳಿಗೆ ಮಾಡ್ತಾರೆ, ಅದನ್ನ ಈ ಬೆಂಕಿಗೆ ಅರ್ಪಿಸ್ತಾರೆ. ಆಮೇಲೆ ಒಂದು ತೆಂಗಿನಕಾಯಿ, ಇದನ್ನ ಬೆಂಕಿಗೆ ಹಾಕ್ಬಿಟ್ಟು ಈ ಪೂಜೆನ ಮಾಡ್ತಾರೆ. ಈ ತರ ಈ ಫೆಸ್ಟಿವಲ್ ಅನ್ನ ಇಲ್ಲಿ ತುಂಬಾನೇ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಹಾಗೆ ಹಳ್ಳಿಗಳಲ್ಲಿ ಈ ಫೆಸ್ಟಿವಲ್ ಅನ್ನ ಇನ್ನೂ ಜಾಸ್ತಿ ಗೌಜಿಯಾಗಿ ಸೆಲೆಬ್ರೇಟ್ ಮಾಡ್ತಾರಂತೆ. ಅವರ ಮನೆ ಬಾಗಿಲಿಗೆ ಪಲ್ಲಕ್ಕಿಯಲ್ಲಿ ದೇವರನ್ನ ಕರ್ಕೊಂಡು ಬರ್ತಾರಂತೆ. ನಾನು ಕೇಳಿದ್ದೀನಿ ನಮ್ಮ ನೇಬರ್ಸ್ ಹತ್ರ. ಈ ದಿನ ನೀವು ಇಲ್ಲಿ ಯಾವುದೇ ಒಂದು ಸೊಸೈಟಿಗೆ ಹೋದ್ರೆ ನಿಮ್ಗೆ ಇಲ್ಲಿ ಹೋಲಿಕಾ ದಹನ ನೋಡೋದಕ್ಕೆ ಸಿಗುತ್ತೆ. ಈಚ್ ಅಂಡ್ ಎವ್ರಿ ಸೊಸೈಟಿಯಲ್ಲಿ ಇದನ್ನ ಚೆನ್ನಾಗಿ ಸೆಲೆಬ್ರೇಟ್ ಮಾಡೇ ಮಾಡ್ತಾರೆ. ಇಲ್ಲಿಂದ ಶುರುವಾಗುತ್ತೆ holi. ಆಮೇಲೆ ಒಬ್ರಿಗೊಬ್ರು ಬಣ್ಣನ ಹಚ್ಬಿಟ್ಟು holi ವಿಷನ ಮಾಡ್ಬಿಟ್ಟು ಈ ಫೆಸ್ಟಿವಲ್ ಅನ್ನ ಸ್ಟಾರ್ಟ್ ಮಾಡ್ತಾರೆ.
ಬಾಬು ಅಯ್ಯ ಇದು ಬಲ್ಲ ಬಾಬು.
Happy Holi.
Money, happy Holi.
Wow.
ಮಾಡತ್ತೆ ನಾನು ಮಂಪುನಿತ್ತೆ ಪೋಂಡವ್ರ ಶಾಲಾಂಡ್ ಅಯ್ಯಯ್ಯ. ಹೋಲಿಕಾ ದಹನ್ಗೆ ಮೊದಲು ನಾವು ಸ್ವಲ್ಪ ಹೊರಗೆ ಹೋಗಿದ್ವಿ. ಸೊ ನನಗೆ ಎಲ್ಲ ಅದರ ಏನು ರಿಚುವಲ್ಸ್ ಇದೆ ಅದನ್ನು ನಿಮ್ಮ ಜೊತೆ, ಹಾಂ ಹೋಲಿಕಾ, ಹಾಂ holi, ಹಾಂ ಅದನ್ನು ನಿಮ್ಮ ಜೊತೆ ನನಗೆ ಶೇರ್ ಮಾಡೋದಕ್ಕೆ ಆಗಲಿಲ್ಲ. ಬಟ್ ಸ್ವಲ್ಪ ಏನು ಉಳಿದಿತ್ತು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ ಅಷ್ಟೇ. ಅಲ್ಲಿಂದ ಬಂದಮೇಲೆ ನಾವು ಹೋಲಿಕಾ ದಹನ ಎಲ್ಲ ಆಗಿ ಬಂದಮೇಲೆ ನಾವೀಗ ಸ್ವಲ್ಪ ಹೊರಗೆ ಬಂದಿದ್ದೇವೆ ಡಿನ್ನರ್ಗಾಗಿ. ಹೋಲಿಕಾ ದಹನ ಆದ್ಮೇಲೆ ನಾನ್ ವೆಜ್ ತಿನ್ಬೋದು ಅಂತ ನಮಗೆ ನಮ್ಮ ಪ್ರತಿಭಕ್ಕ ಹೇಳಿದ್ರು, ಅದಕ್ಕಾಗಿ ನಾವು ಇಲ್ಲಿಗೆ ಬಂದಿದ್ದೇವೆ ಈಗ. ನಮ್ಮ ಮನೆ ಹತ್ರ ಒಂದು ರೆಸ್ಟೋರೆಂಟ್ ಇದೆ, ಆಗ್ರಿ ಕಟ್ಟ ಅಂತ. ಇದು ಮಹಾರಾಷ್ಟ್ರಿಯನ್ ರೆಸ್ಟೋರೆಂಟ್. ಇದು ತುಂಬಾನೇ ಚೆನ್ನಾಗಿ ಬರುತ್ತೆ ಇವರ ಫುಡ್ ಎಲ್ಲ. ನಾವು ಈ ಹಿಂದೆ ಕೂಡ ಒಮ್ಮೆ ಬಂದಿದ್ದೀವಿ, ಇದರ ಟೇಸ್ಟ್ ತುಂಬಾನೇ ನಮ್ಗೆ ಇಷ್ಟ ಆಯ್ತು, ಅದಕ್ಕಾಗಿ ನಾವು ಮತ್ತೆ ಬಂದಿದ್ವಿ. ಒಂದು ಪುಟ್ಟದಾಗಿರೋ ರೆಸ್ಟೋರೆಂಟ್, ತುಂಬಾ ದೊಡ್ಡ ರೆಸ್ಟೋರೆಂಟ್ ಏನಲ್ಲ, ಒಂದು ಪುಟ್ಟ ರೆಸ್ಟೋರೆಂಟ್. ತುಂಬಾನೇ ಚೆನ್ನಾಗಿದೆ ಫುಡ್ ಇಲ್ಲಿ. ಅದು ಸ್ಪೆಷಲಿ ಸೀ ಫುಡ್, ಹಾಗೆ ಗಾವಟಿ ಚಿಕನ್ ಎಲ್ಲ ಇರುತ್ತಲ್ಲ, ಇವರ ಟ್ರೆಡಿಷನಲ್ ವೇ ಅಲ್ಲಿ ಅವರು ಮಾಡ್ತಾರೆ. ಸೊ ತುಂಬಾನೇ ಚೆನ್ನಾಗಿತ್ತು. ಫಸ್ಟ್ ಡಿಶ್ ನಾವು ಆರ್ಡರ್ ಮಾಡಿರೋದು ಇಲ್ಲಿ ಮಟನ್ ಪಾಯ ಸೂಪ್. ತುಂಬಾನೇ ರಿಫ್ರೆಶಿಂಗ್ ಆಗಿ ತುಂಬಾನೇ ಟೇಸ್ಟಿ ಆಗಿತ್ತು, ಒಳ್ಳೆ ಫ್ಲೇವರ್ಫುಲ್ ಆಗಿತ್ತು, ಹಾಗೆ ತುಂಬಾ ಹೆಲ್ದಿ ಕೂಡ ಹೌದು ಮಟನ್ ಪಾಯ ಸೂಪ್.
ಬಾಬಾಗ್ಲ ಬರ್ಪುಂಡು, ಬಾಬಾಗ್ಲ ಬಪ್ಪುಂಡು, ಬಾಬಾಗ್ ಬದಾಪುಂಡತ್ತೆ.
ವಾವ್ ತುಲೆ ವಾವ್.
ಬೊಂಬಿಲ್ ಫ್ರೈ ತಿಂತ ಓಕೆ, ಮಾಮ ಕೊರ್ರೆಗಿಜ್ಜಿ ಓಕೆ.
ನೆಕ್ಸ್ಟ್ ಡಿಶ್ ಬಂದು ಬೊಂಬಿಲ್ ಫ್ರೈ. ಇದನ್ನ ಬಾಂಬೆ ಡಕ್ ಅಂತ ಹೇಳ್ತಾರೆ. ಇಲ್ಲಿಯ ಜನರಿಗೆ ಇದು ತುಂಬಾನೇ ಇಷ್ಟವಾಗಿರೋ ಮೀನು. ನಮ್ಮ ಊರಲ್ಲಿ ಈ ಮೀನನ್ನ ತಿನ್ನಲ್ಲ, ಬಟ್ ಈ ಮೀನು ತುಂಬಾನೇ ಹೆಲ್ದಿ ಅಂತೆ. ಕೆಲವೆಲ್ಲ ಡಿಸೀಸಸ್ಗೆ ಈ ಮೀನನ್ನ ರೆಕಮೆಂಡ್ ಮಾಡ್ತಾರೆ ಡಾಕ್ಟರ್ಸ್ ಕೂಡ. ತುಂಬಾನೇ ಚೆನ್ನಾಗಿತ್ತು ಇದು ಕೂಡ. ಹಾಗೆ ನೆಕ್ಸ್ಟ್ ಡಿಶ್ ಬಂದು ಚಿಕನ್ ಲಾಲಿಪಾಪ್. ನನ್ನ ಮಮ್ಮಿಗೆ ಚಿಕನ್ ಲಾಲಿಪಾಪ್ ಅಂದ್ರೆ ತುಂಬಾನೇ ಇಷ್ಟ, ಅವರಿಗಾಗಿ ನಾವು ಚಿಕನ್ ಲಾಲಿಪಾಪ್ ಅನ್ನ ಆರ್ಡರ್ ಮಾಡಿದ್ವಿ. ಆಮೇಲೆ ಬಂದು ನಮ್ಮ ಗಾವಟಿ ಚಿಕನ್. ಇಲ್ಲಿ ಇವರು ಗಾವಟಿ ಚಿಕನ್ ಅನ್ನ ತುಂಬಾನೇ ಚೆನ್ನಾಗಿ ಮಾಡ್ತಾರೆ. ಅಂದ್ರೆ ಊರಿನ ಕೋಳಿಯ ಈ ಸಾರು ಇರ್ತಲ್ಲ, ತುಂಬಾನೇ ಚೆನ್ನಾಗಿ ಮಾಡ್ತಾರೆ. ತುಂಬಾನೇ ಖಾರವಾಗಿ ತುಂಬಾನೇ ಚೆನ್ನಾಗಿ ಫ್ಲೇವರ್ಫುಲ್ ಆಗಿತ್ತು. ಹಾಗೆ ಗಾವಟಿ ಚಿಕನ್ ಜೊತೆ ನಾವು ಬಾಕ್ರಿನ ಆರ್ಡರ್ ಮಾಡಿದ್ವಿ, ತುಂಬಾನೇ ಚೆನ್ನಾಗಿತ್ತು ಇದು ಕೂಡ ಸಾಫ್ಟ್ ಆಗಿ. ನೀವು ಯಾರಾದರೂ ಥಾನಾ ಕಡೆ ಇದ್ದವರು ಈ ವಿಡಿಯೋನ ನೋಡ್ತಾ ಇದ್ದೀರಿ ಅಂತ ಆದರೆ ಖಂಡಿತವಾಗ್ಲೂ ಈ ರೆಸ್ಟೋರೆಂಟನ್ನು ಒಮ್ಮೆ ವಿಸಿಟ್ ಮಾಡಿ. ಇವರ ಟೇಸ್ಟ್ ಉಂಟಲ್ಲ, ನೀವು ಯಾವ ಫೈವ್ ಸ್ಟಾರ್ ಹೋಟೆಲ್ಗೆ ಹೋದರೂ ಕೂಡ ಆ ಟೇಸ್ಟ್ ನಿಮಗೆ ಇಲ್ಲಿ ಸಿಗುವ ಹಾಗೆ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಇದೊಂದು ಟ್ರೆಡಿಷ್ನಲ್ ವೇಯಲ್ಲಿ ಮಾಡುವಂಥ ರೆಸಿಪೀಸ್ ಇವರದ್ದು, ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು. ಹ್ಮ್ ಹ್ಮ್
ಅಂದೆ.
ಚಾಕ್ಲೇಟ್ ಐಸ್ ಕ್ರೀಮ್ ಬೋಡೇರಿಗ.
ಓಹೋ.
ಓಹೋ ಹೋ ಹೋ, ಎಲ್ಲ ಗೊತ್ತುಂಟು ಈಗ ಚಕ್ಕೆ. ಹಾಗೆ ಆಗ್ರಿಕಟ್ಟಕ್ಕೆ ಬಂದರೆ ನೀವು ಅದರ ನೆಕ್ಸ್ಟ್ ಶಾಪ್ ಹನುಮಾನ್ ಫಾಲೂದಾವಾಲ, ಇದಕ್ಕೆ ನೀವು ವಿಸಿಟ್ ಮಾಡಲೇಬೇಕು. ಆಗ್ರಿಕಟ್ಟದಲ್ಲಿ ಖಾರ ಖಾರ ಫುಡ್ಡನ್ನು ತಿಂದು ಇಲ್ಲಿ ನೀವು ನಿಮ್ಮ ಬಾಯನ್ನು ತಂಪು ಮಾಡೋದಕ್ಕಾಗಿ ಇಲ್ಲಿ ಐಸ್ ಕ್ರೀಮ್ ಸಿಗುತ್ತೆ. ಹಾಗೆ ಇಲ್ಲಿಯ ಫಾಲೂದಾ ಉಂಟಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಮಹಾರಾಜ ಫಾಲೂದಾ ಅಂತ ಒಂದು ಇದೆ, ಟೂ ಹಂಡ್ರೆಡ್ ರುಪೀಸ್ ಅರೌಂಡ್ ಇದೆ ಅದರದ್ದು. ಅದರ ಒಂದು ಟೇಸ್ಟ್ ನೋಡಿ ತುಂಬಾನೇ ಚೆನ್ನಾಗಿತ್ತು. ಇವರು ಫಾಲೂದಾ ಮಾಡೋದ್ರಲ್ಲಿ ಎಕ್ಸ್ಪರ್ಟ್, ಆದ್ರಿಂದ ನೀವೊಮ್ಮೆ ಇದನ್ನ ವಿಸಿಟ್ ಮಾಡಿ. ಒಂದ್ ವೇಳೆ ನೀವು ಫಾಲೂದಾ ಲವರ್ಸ್ ಇದ್ರೆ. ನಾವು ನಾರ್ಮಲಿ ಇಲ್ಲಿಗೆ ಬಂದಾಗ ಫಾಲೂದಾನೇ ಆರ್ಡರ್ ಮಾಡ್ಕೊಂಡು ತಿಂತೀವಿ, ಬಟ್ ಈ ಸಲ ನಮ್ಮ ಹೊಟ್ಟೆ ಆಲ್ರೆಡಿ ತುಂಬಿದ್ದ ಕಾರಣ ನಾನು, ಮಮ್ಮಿ ಮತ್ತೆ ಪ್ರತಿಭಕ್ಕ ನಾವು ಇಲ್ಲಿ ಸ್ಕೂಪ್ಸ್ ಅನ್ನ ಆರ್ಡರ್ ಮಾಡಿದ್ದೀವಿ ಅಷ್ಟೇ. ನನ್ನ ಹಸ್ಬೆಂಡ್ ಮತ್ತೆ ಪ್ರಸಾದನ್ನ ಮಾತ್ರ ಫಾಲೂದನ್ನ ಆರ್ಡರ್ ಮಾಡಿದ್ದಾರೆ. ಬನ್ನಿ.
ಕುರು ತುಂಬಿನ ಸ್ಟೈಲ್ ತಲೆ.
ಓಯ್.
ಮಲ್ಲ ಜನ ಲೆಕ್ಕ ಕುಲ್ ತಿನ್ನೋದಿಲ್ಲ.
ಓಯ್ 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 ಓಯ್.
ಇಡೈಗೆ ಪ್ಲೇ ಐಡಿಗೆ ಪ್ಲೇ.
ನೋಡಿ ಎಷ್ಟು ಹ್ಯೂಜ್ ಆಗಿದೆ ಈ ಫಾಲೂದಾ ಅಂತ. ಒಬ್ರಿಗೆ ಅಂತೂ ತಿನ್ನೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ದೊಡ್ಡದಾಗಿದೆ. ಆ, ಇದರ ಪ್ರೈಸ್ ಬಂದು ಒನ್ ಏಯ್ಟಿ ರುಪೀಸ್. ಒನ್ ಏಯ್ಟಿಗೆ ವರ್ತ್ ಅಂತ ಅನಿಸುತ್ತೆ, ಅಷ್ಟು ದೊಡ್ಡದಾಗಿದೆ ಈ ಫಾಲೂದಾ. ತುಂಬಾನೇ ಟೇಸ್ಟಿಯಾಗಿತ್ತು. ನಮ್ಮ ಹೀರೋ ನೋಡಿ, ಅವರು ಕೂಡ ಸ್ವಲ್ಪ ಟೇಸ್ಟ್ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಅವ್ರು ಚೆನ್ನಾಗಿ ಬಾಯಂಗಿಸ್ತಾರೆ, ಚೆನ್ನಾಗಿ ತಿಂತಾರೆ. ಇದೆಲ್ಲ ಮನೆಯಲ್ಲಿ ಮಾಡಿದ ಯಾವುದು ತಿನ್ನಲ್ಲ, ಬೇರೆದೆಲ್ಲ ತಿಂತಾರೆ. ಅಲ್ಲಿ ನೋಡಿ ಈಗ.
ಹಾ ತಿನ್ನಿ. ಹಾ ಯಾನ್
ए बाबा मत दे यार, बस उसको।
ಯವ್ವ ನನಯೋ
क्या बाबा क्या कर रहे हो बच्चे?
ಬಾಬು ವೈಟ್ ದಾಗೆ ವೈಟ್ ದಾಗೆ
ವೈಟ್ ತಿಂದೇತಾ ದೊಡ್ಡ ನೈಟ್.
ಹಾ ಅದೇ ಅದೇ ಅಯ್ಯೋ ಅಲ್ಲ ಮಾಮ ಕಲ್ತಿದ್ದೆ ಗೆಲ್ಲ. ಹಾ
ಆತ ನಾನು ಲಾಸ್ಟ್ ಬೈಟ್ ಉಂಟು ನನಜ್ಜಿ
ನನ್ನ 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 ಶೀ ಅವು ಶೀ
ನನಜ್ಜಿ ತಿನ್ಪುತ್ತಲೆ ಒಂದೇ ಪೂರ ಎಂಚ ತಿನ್ಪುತ್ತಲೆ.
ಯಾನ್ ಪಂಡೆ ಮಾಮ
ಈಗ ಬೆಳಿಗ್ಗೆ ನಾನು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ಮತ್ತೆ ಬಂದ ಮೇಲೆ ಮನೆಗೆ ನನಗೆ ವ್ಲಾಗನ್ನು ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ, ಲೇಟ್ ಆಗಿತ್ತಲ್ಲ ಹಾಗಾಗಿ. ಸೊ ಈಗ ನಾವು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಇವತ್ತು ಮಂಡೇ, ಹೋಲಿ ದಿವಸ ಇವತ್ತು. ಸೊ ಈಗ ಹೋಗ್ತಾ ಇದ್ದೀವಿ. ಬನ್ನಿನ ಕರ್ಕೊಂಡು ಹೋಗ್ತಾ ಇಲ್ಲ, ಅವನು ಎದ್ದದಷ್ಟೇ, ಇನ್ನು ಲೇಟ್ ಆಗುತ್ತೆ ಅವನಿಗೆ ವೇಟ್ ಮಾಡಿದರೆ. ಹಾಗೆ ಹೋಲಿ ಸೆಲೆಬ್ರೇಷನ್ಗೆ ನಮಗೆ ಕೆಳಗೆ ಕೂಡ ಹೋಗೋದಕ್ಕಿದೆಲ್ಲ. ಸೊ ಆಲ್ರೆಡಿ ಸೆಲೆಬ್ರೇಷನ್ ಸ್ಟಾರ್ಟ್ ಆಗಿದೆ, ನಾವು ಸ್ವಲ್ಪ ಲೇಟೇ ಆ್ಯಸ್ ಯೂಶುವಲ್. ಬರ್ತೀವಿ ಈಗ ಹೋಗಿ, ಬೇಗನೆ ಬರ್ತೇವೆ. ಇಲ್ಲಿ ಹತ್ರದಲ್ಲೇ ಇದೆ ಟೆಂಪಲ್, ಈಶ್ವರ ಮಂದಿರ. ಅಲ್ಲಿ ಇವರು ಡೈಲಿ ಹೋಗ್ತಾರೆ. ಅದು ಡೈಲಿ ಅಂದರೆ ಎವ್ರಿ ಮಂಡೇ ಹೋಗ್ತಾರೆ. ನಾವು ನಮ್ಮ ಸೊಸೈಟಿಯಲ್ಲಿ ಒಂದು ಈಶ್ವರ ಮಂದಿರ ಇದೆ ಅಲ್ಲ, ಅಲ್ಲಿ ಹೋಗೋದು. ಇವರು ಅಲ್ಲಿ ಒಂದು ಇನ್ನೊಂದು ಟೆಂಪಲ್ ಇದೆ ಅಲ್ಲ, ಅಲ್ಲಿ ಹೋಗ್ತಾರೆ. ಸೊ ನಾವೀಗ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಮತ್ತೆ ಸಿಗ್ತೀನಿ. ಟೆಂಪಲ್ ಹೊರಗಡೆ ಇರುವ ಈ ತಾತನ ಹತ್ರ ನಾವು ಬಿಡು ಹೂವನ್ನ ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಈಗ ಟೆಂಪಲ್ಗೆ. ಇದು ಅದೇ ಟೆಂಪಲ್, ನಾವು ಬನ್ನಿಯ ಬರ್ತ್ಡೇ ದಿನ ಬಂದಿದ್ವಿ ಅಲ್ಲ, ಅದೇ ಟೆಂಪಲ್ಗೆ ಈಗ ನಾವು ಮತ್ತೆ ಬಂದಿದ್ದೀವಿ.
ಹಾ.
ಗೊಗ್ಗ ಅಪ್ಪ ಮಂತು ಬತ್ತ ಚಿನ್ನಮ್ಮ ನಮ್ಮ ಚಿಂಕಮಂತ ಅಂದ
ಚೀಂಕಯ್ಯ ಚೀಂಕ ಮನ್ಪುರಿ ಅವು ಅಂತ ನಮ್ಮ ಚೀಂಕ ಮನ್ಪುರ ಕುಯ್ಯತೆ.
ಅಂದ ಹ್ಮ್ ಹ್ಮ್
ಏನಮ್ಮ?
ಅಯ್ಯ ನಮ್ಮ ಹೋಗ್ಯತ್ತು ಜತ.
ದಾದಂದು
ಹಾ ಅಂತ.
ದೋಸೆನಾ? ಅಯ್ಯಯ್ಯ, ದೋಸೆ ಎತ್ತವು. ಇಡ್ಲಿ ಇಡ್ಲಿ ಹ್ಮ್ ಇಡ್ಲಿ ದೋಸೆ. ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ನಾವೀಗ ಹೋಗ್ತಾ ಇದ್ದೀವಿ ಕೆಳಗಡೆ ಹೋಲಿ ಸೆಲೆಬ್ರೇಷನ್ಗಾಗಿ. ತುಂಬ ಎಲ್ಲ ಮ್ಯೂಸಿಕ್ ಎಲ್ಲ ಕೇಳ್ತಾ ಇದೆ ಆಲ್ರೆಡಿ ನಮಗೆ, ಅದರಿಂದ ನಾನು ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಆಲ್ರೆಡಿ ತುಂಬಾನೇ ಗದ್ದಲ ಸ್ಟಾರ್ಟ್ ಆಗಿದೆ ಕೆಳಗಡೆ. ನೋಡುವ ಏನಿದೆ ಏನು ಅಂತ. ಮಗು ನೋಡಿ ನಮ್ದು ಪಿಚ್ಕಾರಿ ಎಲ್ಲ ಹಿಡ್ಕೊಂಡು ರೆಡಿಯಾಗಿ ನಿಂತಿದ್ದಾನೆ ಅವನು. ಅವನ ಹೋಟೆಲ್ ಟೀ ಶರ್ಟ್ ನೋಡಿ, ನಾವಿದನ್ನ ಆನ್ಲೈನ್ ತಗೊಂಡಿದ್ದೀವಿ ಮೂವರಿಗೆ ಸೇಮ್ ಇರ್ಲಿ ಅಂತ.
ಪಾಪ ಮಾಡುದು, ಪಾಪ ಮಾಡುದು, ಪಾಪ ಮಾಡುದು ಒಂದೇ ನಾನು.
ಯಪ್ಪಾ.
ಮಾತಲ್ಲ.
ಈ ವರ್ಷ ಎಷ್ಟು ಗಲೀಜಾಗಿ ಬಣ್ಣ ಹಾಕಿದ್ದಾರೆ ಅಂದ್ರೆ ಮಗುನ ಕೂಡ ಬಿಟ್ಟಿಲ್ಲ ಅವರು. ಹೇಗಾಗಿದೆ ನೋಡಿ ಅದರ ಸ್ವಲ್ಪ. ಬಟ್ ನಿಜ ಹೇಳ್ಬೇಕು ಅಂತ ಆದ್ರೆ ಈ ವರ್ಷದ holiನ ನಾನು ತುಂಬಾನೇ ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬಾನೇ ಚೆನ್ನಾಗಿತ್ತು. ಬಟ್ ದೊಡ್ಡ ಟಾಸ್ಕ್ ಅಂದ್ರೆ ಆ ಕಲರ್ನ ರಿಮೂವ್ ಮಾಡೋದು. ಕೊಕೊನಟ್ ಆಯಿಲ್ ಅನ್ನ ಯೂಸ್ ಮಾಡ್ಬಿಟ್ಟು ಅದನ್ನ ತಿಕ್ಕಿ ತಿಕ್ಕಿ ತೆಗೆದ್ರೂ ಹೋಗ್ಲಿಲ್ಲ. ಎರಡು ದಿವಸ ಆ ಪಿಂಕ್ ಕಲರ್ ಸ್ಪೆಷಲಿ ಹಾಗೆ ಉಳ್ಕೊಂಡಿತ್ತು. ಅದೇ ಫೇಸ್ ಅನ್ನ ಹಿಡ್ಕೊಂಡು ನಾನು ಆಫೀಸ್ಗೆ ಕೂಡ ಹೋಗಿದ್ದೆ. ಎರಡು ದಿವಸ ಹಾಗೆ ಇತ್ತು ಫೇಸ್. ಬಟ್ ತುಂಬಾನೇ ಚೆನ್ನಾಗಿತ್ತು ಈ ಸೆಲೆಬ್ರೇಷನ್. ಇಷ್ಟೇ ಫ್ರೆಂಡ್ಸ್, ಈ vlog ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೆ ಸಿಗುವ, ಅಲ್ಲಿವರೆಗೆ ಬಾಯ್ ಬಾಯ್.